ಪಟ್ಲ ಫೌಂಡೇಶನ್ನ ಈ ವಿದ್ಯಾರ್ಥಿ ಸಮ್ಮಿಲನ ಕಾರ್ಯಕ್ರಮದ ಉದ್ಘಾಟನೆಯ ಸಂದರ್ಭದಲ್ಲಿ ವೇದಿಕೆಯಲ್ಲಿರುವಂಥ ನನ್ನ ಆತ್ಮೀಯರು ಆಗಿರುವಂಥ ಶ್ರೀ ರವೀಂದ್ರನಾಥ್ ಆಳ್ವ ಅವರೇ, ಆತ್ಮೀಯರಾಗಿರುವ ಶ್ರೀ ಕೆ ಜಯರಾಮ್ ಶೇಖ ಅವರೇ, ವೇದಿಕೆಯಲ್ಲಿರುವಂಥ ಈ ಫೌಂಡೇಶನ್ನ ಅಧ್ಯಕ್ಷರು, ಆತ್ಮೀಯ ಸ್ನೇಹಿತರು ಆಗಿರುವಂಥ ಪಟ್ಲ ಸತೀಶ್ ಶೆಟ್ಟರೆ, ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಪುರುಷೋತ್ತಮ್ ಭಂಡಾರಿ ಅವರೇ, ಕೋಶಾಧಿಕಾರಿಯಾಗಿರುವಂಥ CA Sudesh Kumar Rai ಅವರೇ, ಸಂಘಟನಾ ಕಾರ್ಯದರ್ಶಿಗಳು ಆತ್ಮೀಯರಾಗಿರುವ ಪ್ರದೀಪ್ ಆಳ್ವ ಅವರೇ, ಜಗನ್ನಾಥ್ ಶೆಟ್ಟಿ ಅವರೇ, ಪೂರ್ಣಿಮಾ ರೈ ಅವರೇ, ಆರತಿ ಆಳ್ವ ಅವರೇ, ಯಕ್ಷಧ್ರುವ ಯಕ್ಷ ಶಿಕ್ಷಣದ ಪ್ರಧಾನ ಸಂಚಾಲಕರಾಗಿರುವ ಪಣಂಬೂರು ವಾಸುದೇವ್ ಐತಾಳ್ ಅವರೇ, ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಆತ್ಮೀಯ ಬಂಧುಗಳೇ, ವಿದ್ಯಾರ್ಥಿ ಸ್ನೇಹಿತರೆ, ಕಳೆದ 10 ವರ್ಷದಿಂದ YAKSHADRUVA PATLA FOUNDATION ನಿಜವಾದ ಅರ್ಥದಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ವಿಕಾಸ್ ಬಿ ವಿರಾಸತ್ ಬಿ ಅನ್ನೋ ಮಾತನ್ನು ಹೇಳ್ತಾ ಬಂದಿದ್ದಾರೆ. ಆ ಮಾತನ್ನು ಅಕ್ಷರಶಃ ನಿಜ ಮಾಡಿಕೊಂಡು ನಮ್ಮ ಜಿಲ್ಲೆಯ ಒಂದು ಸಂಸ್ಕೃತಿಯ ಪ್ರತೀಕ ಆಗಿರುವಂಥ ಯಕ್ಷಗಾನವನ್ನು ಕೇವಲ ಉಳಿಸೋದಲ್ಲ, ಮುಂದಿನ ಪೀಳಿಗೆಗೆ ಕೊಂಡೊಯ್ಯುವಂಥ ಕೆಲಸ ಮತ್ತು ಬೆಳೆಸುವಂಥ ಒಂದು ಅಪರೂಪದ ಕೆಲಸವನ್ನು ತುಂಬ ಅರ್ಥಪೂರ್ಣ ರೀತಿಯಲ್ಲಿ ಮಾಡ್ತಾ ಬಂದಿರೋದನ್ನು ನಾವೆಲ್ಲ ಗಮನಿಸಿದ್ದೇವೆ. ಇವತ್ತು ವಿದ್ಯಾರ್ಥಿಗಳ ಮಧ್ಯೆ ಅದನ್ನು ಕೊಂಡೋಗಿಕೊಂಡು ನಮ್ಮ ಕಲೆ ಸಂಸ್ಕೃತಿಯನ್ನು ಇನ್ನಷ್ಟು ಗಟ್ಟಿಗೊಳಿಸುವಂಥ ಒಂದು ಕೆಲಸವನ್ನು YAKSHADRUVA PATLA FOUNDATION ಮಾಡ್ತಾ ಇರುವಂಥದ್ದು ತುಂಬ ಸಂತೋಷ ಕೊಡುವಂಥ ಸಂಗತಿ. ನಾನು ವಿಶೇಷವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಕರಾವಳಿ ಕರ್ನಾಟಕದ ಬಗ್ಗೆ, ಈ ಭಾಗದ ಬಗ್ಗೆ ತುಂಬ ನಂಬಿಕೆಯನ್ನು ಇಟ್ಟುಕೊಂಡು ಈ ನೆಲದ ಅಸ್ಮಿತೆಯ ಬಗ್ಗೆ ಅಪಾರವಾದ ಅಭಿಮಾನವನ್ನು ಇಟ್ಕೊಂಡಂಥ ವ್ಯಕ್ತಿ ನಾನು. ಒಂದರ್ಥದಲ್ಲಿ ನಿಜವಾದ ಭಾರತ, ಭಾರತೀಯತೆ, ಹಿಂದುತ್ವ, ಸನಾತನವಾದ ಸಂಸ್ಕೃತಿಯನ್ನು ಕೇವಲ ಬಾಯಿ ಮಾತಿನಲ್ಲಿ ಅಲ್ಲ, ತನ್ನ ಜೀವನದಲ್ಲಿ ನಿಜವಾಗಿ ಅಳವಡಿಸಿಕೊಂಡು ಬದುಕ್ತಾ ಇರುವಂಥ ಒಂದು ಅಪರೂಪದ ಜನಜೀವನ ಕರಾವಳಿ ಕರ್ನಾಟಕದಲ್ಲಿರುವಂಥದ್ದು. ಆ ಕಾರಣಕ್ಕೆ ತುಂಬ ಜನರಿಗೆ ನಾವು ಬದುಕ್ತಾ ಇರುವಂಥ ರೀತಿ ನೀತಿಯನ್ನು ನೋಡಿ ಗೊಂದಲ ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ.
ಆ ಕಾರಣಕ್ಕೆ ಭಾರತವನ್ನು ದ್ವೇಷಿಸುವವರು, ಭಾರತೀಯತೆಯನ್ನು ದ್ವೇಷಿಸುವವರು, ಸನಾತನವಾದ ಸಂಸ್ಕೃತಿಯ ಬಗ್ಗೆ ಅಭಿಮಾನ ಇಲ್ಲದವರು ನಮ್ಮನ್ನು ಸಹಜವಾಗಿ ದ್ವೇಷಿಸ್ತಾರೆ. ಇದರ ಮಧ್ಯೆ ಹಿಂದೂ ಸಮಾಜದಲ್ಲಿದ್ದಂಥ ಎಲ್ಲ ಸಮಸ್ಯೆಗಳನ್ನು ಕೂಡ ಸಹಜವಾಗಿ ದೂರ ಮಾಡಿಕೊಂಡು ಇಡೀ ಹಿಂದೂ ಸಮಾಜವನ್ನು ಒಟ್ಟಾಗಿ ಕೊಂಡೊಯ್ಯುವಂಥ, ಸಮಾಜವೇ ಅದನ್ನು ಮಾಡ್ತಾ ಇರುವಂಥ ಒಂದು ವಿಶೇಷವಾದಂಥ ಒಂದು ಜನಜೀವನವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ಇವತ್ತು ಹಿಂದೂ ಸಮಾಜದಲ್ಲಿರುವಂಥ ತುಂಬ ಸಮಸ್ಯೆಗಳಿಗೆ ಇಲ್ಲಿಯ ಜನಜೀವನವೇ ಉತ್ತರವನ್ನು ಕೊಟ್ಟಿದೆ. ಹಿಂದೂ ಸಮಾಜದ ದೊಡ್ಡ ಪಾಪ ಆದಂಥ ಅಸ್ಪೃಶ್ಯತೆ ಇವತ್ತೆಲ್ಲಿಯಾದರೂ ಕಡಿಮೆ ಇದ್ದರೆ ಅದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಲ್ಲವೇ ಇಲ್ಲ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾದಂಥ ಒಂದು ಶಕ್ತಿಯುತ ಹಿಂದೂ ಸಮಾಜವನ್ನು ಬೆಳೆಸಿದ್ದು ದಕ್ಷಿಣ ಕನ್ನಡ ಜಿಲ್ಲೆ. ಅದರಲ್ಲಿ ಕಲೆ ಮತ್ತು ಈ ಸಂಸ್ಕೃತಿ ಒಂದು ದೊಡ್ಡ ಪಾತ್ರವನ್ನು ವಹಿಸಿದೆ ಅನ್ನುವಂಥದ್ದನ್ನು ನಾನು ನಂಬಿಕೊಂಡಿದ್ದೇನೆ. ನಾವೊಂದು ಕೆಲವೇ ದಿವಸಗಳಲ್ಲಿ ಮಂಗಳೂರಿನ ಒಂದು ಲಿಟ್ರೇಚರ್ ಫೆಸ್ಟನ್ನು ಮಾಡ್ತಾ ಇದ್ದೇವೆ. ನಾವೊಂದು 7-8 ವರ್ಷದ ಹಿಂದೆ ಈ ಲಿಟ್ರೇಚರ್ ಫೆಸ್ಟನ್ನು ಪ್ರಾರಂಭ ಮಾಡುವಂಥ ಸಂದರ್ಭದಲ್ಲಿ ನಮ್ಮಲ್ಲಿದ್ದಂಥ ಉದ್ದೇಶ ಏನಂದರೆ, ಈ ನೆಲದಿಂದ ಕಲೆ ಸಂಸ್ಕೃತಿಯ ಹಲವು ಪ್ರಕಾರಗಳು ಮತ್ತು ಅದರಲ್ಲಿ ಕೆಲಸ ಮಾಡ್ತಿರುವಂಥ ವ್ಯಕ್ತಿಗಳು ಇನ್ನಷ್ಟು ಸಾಧನೆಗಳನ್ನು ಮಾಡಬೇಕು, ಅವರಿಗೊಂದು ಇಕೋಸಿಸ್ಟಮನ್ನು ಬೆಳೆಸಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಲಿಟ್ರೇಚರ್ ಫೆಸ್ಟಿವಲನ್ನು ಮಾಡಿದೆ. ಯಾಕೆಂದರೆ ಈ ರೀತಿಯಾಗಿ ಸಾಂಸ್ಕೃತಿಕವಾಗಿ ಗಟ್ಟಿ ಉಳ್ಳಂಥ ಒಂದು ಪ್ರದೇಶ, ಸ್ಪಿರಿಚುವಲಿ ಓರಿಯೆಂಟೆಡ್ ಇರುವಂಥ ಒಂದು ಜನರು, ಕಲ್ಚರಲಿ ಅತ್ಯಂತ ರೂಟೆಡ್ ಆಗಿರುವಂಥ ಒಂದು ಜನರು ಕಲೆ ಮತ್ತು ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಮತ್ತು ಯಾವುದೇ ಕ್ಷೇತ್ರದಲ್ಲಿ ನೀವು ನೋಡಿದರೆ ಅಪರೂಪದ ಸಾಧನೆಯನ್ನು ಮಾಡಬಲ್ಲರು. ನಮ್ಮ ಜನರು ಇವತ್ತು ಮುಂಬೈಗೆ ಹೋಗಿದ್ದಾರೆ, ದುಬೈಗೆ ಹೋಗಿದ್ದಾರೆ, ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿದ್ದಾರೆ. ಎಲ್ಲಿ ಹೋದರೂ ಒಂದು ಐಡೆಂಟಿಟಿ ಸಹಜವಾಗಿ ಕಾಣಲಿಕ್ಕೆ ಸಿಗ್ತದೆ. ಅದು ಸಣ್ಣ ಒಂದು ಹೋಟೆಲ್ ನಡೆಸೋದ್ರಿಂದ ಹಿಡಿದು, ಒಂದು ಟೀ ಶಾಪ್ ನಡೆಸೋದ್ರಿಂದ ಹಿಡಿದು, ಸಣ್ಣ ಒಂದು ಕೆಲಸ ಮಾಡೋದಿದ್ದರೂ ಅವರು ಮಂಗಳೂರಿನವರು, ಕರಾವಳಿಯವರು ಅನ್ನುವಂಥ ಒಂದು ಡಿಸ್ಟಿಂಕ್ಟ್ ಐಡೆಂಟಿಟಿ ಎಲ್ಲಿ ಹೋದಲ್ಲಿ ಕಾಣಲಿಕ್ಕೆ ಸಿಗ್ತದೆ ನಿಮಗೆ. ಯಾಕೆ ಅಂದರೆ ಈ ರೂಟೆಡ್ನೆಸ್ನ ಕಾರಣಕ್ಕೆ, ಈ ಕಲ್ಚರಲ್ ರೂಟೆಡ್ನೆಸ್ನ ಕಾರಣಕ್ಕೆ, ಈ ಧಾರ್ಮಿಕ ನೆಲೆಗಟ್ಟಿನ ಕಾರಣಕ್ಕೆ, ಸ್ಪಿರಿಚುವಲ್ ಓರಿಯೆಂಟೇಷನ್ನ ಕಾರಣಕ್ಕೆ. ನಾನಿವತ್ತು YAKSHADRUVA PATLA FOUNDATION ಮತ್ತು ಪಟ್ಲ ಸತೀಶ್ ಶೆಟ್ಟರು ಮಾಡ್ತಾ ಇರುವಂಥ ಕೆಲಸ ಟ್ಯಾಂಜಿಬಲ್ ಆಗಿ ಇದರ ರಿಸಲ್ಟ್ಸ್ ಇವತ್ತಿನಿಂದ ನಾಳೆಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ದೀರ್ಘಕಾಲಿಕವಾಗಿ ಒಂದು 50 ವರ್ಷದ ನಂತರ ಈ ರೀತಿಯ ಒಂದು YAKSHADRUVA PATLA FOUNDATION ಇತ್ತು, ಪಟ್ಲ ಸತೀಶ್ ಶೆಟ್ಟರು ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ರು ಅನ್ನುವಂಥದ್ದನ್ನು ಹಿಸ್ಟ್ರಿ will remember ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಇದು ನಿಜವಾದ ಅರ್ಥದಲ್ಲಿ ಸಮಾಜವನ್ನು ಕಟ್ಟುವ ಕೆಲಸ, ದೇವರು ಮೆಚ್ಚುವ ಕೆಲಸ, ರಾಷ್ಟ್ರ ನಿರ್ಮಾಣದ ಕೆಲಸ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಪಟ್ಲ ಸತೀಶ್ ಶೆಟ್ಟರ ಈ ರಾಷ್ಟ್ರ ನಿರ್ಮಾಣದ ಕೆಲಸದಲ್ಲಿ ನಾವೆಲ್ಲ ಕೈಜೋಡಿಸಬೇಕು. ತುಂಬ ಖುಷಿ ಆಗ್ತಾ ಇದೆ ಇವತ್ತು ರವೀಂದ್ರನಾಥ್ ಆಳ್ವರು ಒಂದು ಕಡೆ ಮತ್ತು ಜಯರಾಮ್ ಶೆಟ್ಟರು ಇನ್ನೊಂದು ಕಡೆ, ಅವರ ಮಧ್ಯದಲ್ಲಿ ಕೂತ್ಕೊಳ್ಳುವಂಥ ಒಂದು ಅಪರೂಪದ ಅವಕಾಶ ನನಗೆ ಸಿಕ್ತು. ಜಯರಾಮ್ ಶೆಟ್ಟರು ನಾನು ಸಣ್ಣದಿಂದ ನೋಡಿದಂಥ ವ್ಯಕ್ತಿ, ನನ್ನನ್ನು ಆ ಸಂದರ್ಭದಿಂದ ಬೆಂಬಲಿಸಿದಂಥ ವ್ಯಕ್ತಿ. ರವೀಂದ್ರನಾಥ್ ಆಳ್ವರು ನನ್ನ ಸೈನ್ಯ ಬಿಟ್ಟು ವಾಪಸ್ ಬಂದ ದಿವಸದಿಂದ ನನಗೆ ಸದಾ ಬೆಂಬಲದ ಮಾತುಗಳನ್ನು, ಮಾರ್ಗದರ್ಶನವನ್ನು, ಧೈರ್ಯವನ್ನು ಕೊಟ್ಟಂಥ ವ್ಯಕ್ತಿ. ಹಾಗಾಗಿ ಅವರ ಮಧ್ಯೆ ಕೂತ್ಕೊಳ್ಳುವಂಥ ಒಂದು ಅವಕಾಶವನ್ನು ಕೂಡ ಇವತ್ತು ನನಗೆ ಪಟ್ಲ ಸತೀಶ್ ಶೆಟ್ಟರು ಒದಗಿಸಿಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಐತಾಳರು ವಾಪಸ್ ಊರಿಗೆ ಬಂದು ಊರಿನ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಕೂಡ ತುಂಬ ಸಂತೋಷ ಕೊಡುವಂಥ ಸಂಗತಿ. ಯಾಕಂದರೆ ನಾನು ಬ್ಯಾಕ್ ಟು ಊರು ಅನ್ನುವಂಥ ಒಂದು ಅಭಿಯಾನವನ್ನು ಕೂಡ ಕಳೆದ 1.5 ವರ್ಷದಲ್ಲಿ ಪ್ರಾರಂಭ ಮಾಡಿದ್ದೇನೆ. ಬ್ಯಾಕ್ ಟು ಊರು ಅಂತ ಹೇಳಿದ ಕೂಡಲೇ ತುಂಬ ಜನ ಗೊಂದಲಕ್ಕೆ ಬಿದ್ದುಬಿಡ್ತಾರೆ, ಎಲ್ಲರೂ ಊರಿಗೆ ಬರಬೇಕಂತ. ಎಲ್ಲರೂ ಊರಿಗೆ ಬರಬೇಕಂತ ಹೇಳೋದಲ್ಲ, ಊರಿನ ಬಗ್ಗೆ ಯೋಚನೆ ಮಾಡಬೇಕು, ಊರಿನಲ್ಲಿರುವಂಥ ಈ ರೀತಿಯ ಕೆಲಸಗಳಿಗೆ ಬೆಂಬಲ ಕೊಡಬೇಕು. ಊರಿನಲ್ಲಿ ಯಾರಾದರೂ ಉದ್ಯಮ, ಹೊಸ ಯೋಜನೆಗಳನ್ನು ಮಾಡ್ತಾ ಇದ್ದರೆ ಅದನ್ನು ಪೋಷಿಸುವ ಕೆಲಸವನ್ನು ನಾವು ಮಾಡಬೇಕು. ನಮ್ಮ ಎಕ್ಸ್ಪೋಜರ್, ಎಕ್ಸ್ಪರ್ಟೀಸ್ ಮತ್ತು ಎಕ್ಸ್ಪೀರಿಯನ್ಸನ್ನು ಅವ್ರ ಜೊತೆ ಶೇರ್ ಮಾಡುವಂಥ ಕೆಲಸವನ್ನು ಮಾಡಬೇಕು. ಈ ಊರನ್ನು ಮತ್ತೆ ಕಟ್ಟಿ ಬೆಳೆಸಬೇಕಾದ್ರೆ ಅದು ನಮ್ಮೂರಿನವರಿಂದ ಮಾತ್ರ ಸಾಧ್ಯ ಅನ್ನುವಂಥ ದೃಢವಾದ ನಂಬಿಕೆಯನ್ನು ಇಟ್ಕೊಂಡಿರುವಂಥ ವ್ಯಕ್ತಿ ನಾನು. ಹಾಗಾಗಿ ಬ್ಯಾಕ್ ಟು ಊರು ಅನ್ನುವಂಥ ಅಭಿಯಾನವನ್ನು ಮಾಡಿದ್ದೇವೆ. ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಗಳ ವಿಕಸಿತ ಭಾರತದಲ್ಲಿ ಒಂದು ದೊಡ್ಡ ಪಾತ್ರವನ್ನು ವಹಿಸಬಲ್ಲದು ಅನ್ನುವಂಥ ವಿಶ್ವಾಸದ ಜೊತೆ ನಾವೆಲ್ಲ ಕೆಲಸ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೇನೆ. ನನಗೆ ತುಂಬ ಕಾರ್ಯಕ್ರಮಗಳಿದೆ, ಹಾಗಾಗಿ ದಯವಿಟ್ಟು ವೇದಿಕೆಯಲ್ಲಿರುವ ಎಲ್ಲರೂ ನನಗೆ ಅನುಮತಿ ಮಾಡಿಕೊಡ್ಬೇಕನ್ನುವಂಥ ವಿನಂತಿಯನ್ನು ಮಾಡ್ತಾ, ವಿಶೇಷವಾಗಿ ಸೇರುವಂಥ ಎಲ್ಲ ವಿದ್ಯಾರ್ಥಿ ಸ್ನೇಹಿತರಿಗೆ, ಮಕ್ಕಳಿಗೆ ಶುಭವನ್ನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಬಂಧುಗಳೇ, ಉತ್ತಮ ಮಾತುಗಳಿಂದ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದಂಥ ನಮ್ಮೆಲ್ಲ ನೆಚ್ಚಿನ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರಿಗೆ ಧನ್ಯವಾದಗಳು. ಇದೀಗ ಈ ಒಂದು YAKSHADRUVA PATLA ಟ್ರಸ್ಟಿನ ಜೊತೆಗೆ ಕೈಜೋಡಿಸಿ ಮುಂದಕ್ಕೆ ಯಕ್ಷಗಾನ ಕಲಾಕ್ಷೇತ್ರಕ್ಕೆ ಕಾಲಿಡುವಂಥ ಎಲ್ಲ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವಲ್ಲಿ ನಮಗೆ ಸಹಕಾರ ಕೊಟ್ಟಂಥ ಗೌರವಾನ್ವಿತ ರವೀಂದ್ರನಾಥ್ ಆಳ್ವ ಇವರಿಗೆ ನಮ್ಮ ಟ್ರಸ್ಟಿನ ಪರವಾಗಿ ಒಂದು ಗೌರವ ಸಮರ್ಪಣೆ. ಬಂಧುಗಳೇ, ರವೀಂದ್ರನಾಥ್ ಆಳ್ವರವರ ಬಗ್ಗೆ ತಮಗೆಲ್ಲರಿಗೂ ಗೊತ್ತು. ಒಬ್ಬ ಶ್ರೇಷ್ಠ ಉದ್ಯಮಿಯಾಗಿ ಸಮಾಜದಲ್ಲಿ ಎಲ್ಲಿ ಒಳ್ಳೆಯ ಕೆಲಸಗಳು ನಡೆಯುತ್ತವೋ ಅಲ್ಲಿ ಸಂಪೂರ್ಣವಾದ ಸಹಕಾರ ನೀಡುವಂಥ ಒಬ್ಬ ಸಹೃದಯಿ ನಮ್ಮ ಶ್ರೀಯುತ ರವೀಂದ್ರನಾಥ್ ಆಳ್ವರವರು.
ಯಾವುದೇ ಒಂದು ಫಲ, ಯಾವುದೇ ಒಂದು ಪ್ರಚಾರದ ಆಸೆ ಇಲ್ಲದೆ ಎಲ್ಲಿ ಒಳ್ಳೆಯ ಕೆಲಸ ಸಮಾಜದಲ್ಲಿ ನಡೆಯುತ್ತದೋ ಅಲ್ಲಿ ತನ್ನ ಸಂಪೂರ್ಣವಾದ ಮಾರ್ಗದರ್ಶನ, ಆಶೀರ್ವಾದವನ್ನು ನೀಡಿ ಈ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳವಣಿಗೆಯಲ್ಲಿ, ಸಮೃದ್ಧಿಯಲ್ಲಿ ಗೌರವಿಸಿರುವಂತಹ ಆದರಣೀಯರಂಥ ರವೀಂದ್ರ ಅವರಿಗೆ ಇನ್ನೊಮ್ಮೆ ತಾವೆಲ್ಲರೂ ಒಂದು ಕರತಾಡನದ ಮೂಲಕ ಅವರಿಗೆ ತಮ್ಮ ಸಂಪೂರ್ಣವಾದ ಒಂದು ಶುಭಾಶಯವನ್ನು ಸಲ್ಲಿಸಬೇಕಂತ ಬಯಸುತ್ತೇನೆ.
ಉದ್ಘಾಟನಾ ಕಾರ್ಯಕ್ರಮದ ವೇದಿಕೆಯ ಎಲ್ಲ ಅತಿಥಿ ಅಭ್ಯಾಗತರಿಗೆ ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಸಮರ್ಪಿಸ್ತಾ, ಎರಡನೇ ವೇದಿಕೆಯಲ್ಲಿ ದೀಪ ಬೆಳಗಿಸಿ ಕಾರ್ಯಕ್ರಮ ಉದ್ಘಾಟನೆ ನಡೆಯಲಿದೆ. ತಾವೆಲ್ಲ ಅಲ್ಲಿ ತೆರಳಿ ಸಹಕರಿಸಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ವೇದಿಕೆಯಲ್ಲಿರುವವರು, ವೇದಿಕೆಯ ಮುಂಭಾಗದಲ್ಲಿರುವವರು ಈ ಎರಡನೇ ವೇದಿಕೆ ಛಾಂದಸ ಗಣೇಶ ಕೊರೆಕಾಡಿ ವೇದಿಕೆಗೆ ತೆರಳಿ ಅಲ್ಲಿ ದೀಪ ಪ್ರಜ್ವಲನದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.